ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚಂದಿದ್ರಿ ಅಂತ ಅಂದ್ಕೊಂಡು ಇವತ್ತಿನ ನನ್ನ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಅಡುಗೆಗೆ ಏನು ಮಾಡೋಣ ಅಂತ ಯೋಚನೆ ಮಾಡ್ತಿರುವಾಗ ಮೊಸರಿದ್ದ ಕಾರಣ ಮೊಸರಿತ್ತಲ್ವ, ಸೊ ಅದಕ್ಕೆ ಮಜ್ಜಿಗೆ ಸಾರು ಮಾಡಿಬಿಡೋಣ, ಹೆಂಗಿದ್ರು ಬೇಸಿಗೆ ಫುಲ್ ತಂಪಿರುತ್ತೆ ಅಂತ ಮಜ್ಜಿಗೆ ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಯಾವ ರೀತಿ ನನ್ನ ಮಜ್ಜಿಗೆ ಸಾರು ಮಾಡ್ತೀನಿ ಅಂತ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ದಯವಿಟ್ಟು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ನೋಡಂಬರಿ ಹೆಂಗೆ ಮಾಡಬೇಕು ಅಂತ. ನಿಮ್ಗೆ ಎಷ್ಟು ಬೇಕಾಗ್ತದೆ ಅಷ್ಟು ತೊಗೋಬೋದು. ಇದು ಚೆನ್ನಾಗಿ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಆಮೇಲೆ ಮಿಕ್ಸಿನಲ್ಲಿ ಮಿಕ್ಸರ್ ಮಾಡಿದರೆ ಆಯಿತು.
ಇಲ್ಲಿ ಶೇಂಗಾ ಬೀಜ ತಗೊಲತ್ತೀನಿ ರೀ, ಅದ್ರಾಗೆ ಹಾಕಿ ಮಿಕ್ಸ್ ಮಾಡಬೇಕು. ಇಲ್ಲಿ ನೋಡ್ರಿ, ನಾನು ಮೇಲಿಂದ ಶೇಂಗಾ ತೆಗಿಯುವಾಗ ರವೆ ಬಿತ್ತರಿ ಕೆಳಗಡೆ. ಮತ್ತು ಇದನ್ನು ಕ್ಲೀನ್ ಮಾಡಂತಂದರೆ ಫುಲ್ಲು ತಲೆನೋವು, ಈಗಾಗಲೇ ಸಾಕಾಗ್ಲತ್ತದ. ಮತ್ತು ಇದು ಬೇರೆ ನಂಗೆ ಕೆಲಸ ಬೇರೆ. ಅದಾದಮೇಲೆ ಇದು ಶೇಂಗಾ ಕೊಡು ಶೇಂಗಾ ಕೊಡು ಅಂತ ಹಠ ಮಾಡ್ಲತ್ತಿದ. ಮತ್ತು ಅವನಿಗೆ ಒಂದು ಸ್ವಲ್ಪ ಶೇಂಗಾ ಹಾಕ್ಕೊಟ್ಟೆ, ಅವ ಹೊರಗಡೆ ಹೋದ್ನು. ಇಲ್ಲಿ ನಾನು ಸಾರು ಮಾಡೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಇದ್ರಲ್ಲಿ ಬಂದು
ಇಲ್ಲಿ ನೋಡ್ರಿ, ಇದ್ರಾಗ ಒಂದು ಸ್ವಲ್ಪ ಜೋಳದ ಹಿಟ್ಟು ಮತ್ತು ಕಡ್ಲೆ ಹಿಟ್ಟು ಹಾಕಿ ಚಂದ ಮಿಕ್ಸ್ ಮಾಡ್ಲತ್ತೀನಿ. ನಾನು ಹಿಟ್ಟು ತೋರಿಸೋದು ಇದು ಆಯಿತು, ಬಟ್ ಇಲ್ಲಿ ಸ್ವಲ್ಪ ಜೋಳದ ಹಿಟ್ಟು ಮತ್ತು ಕಡ್ಲೆ ಹಿಟ್ಟು ಹಾಕಿ ಒಂದು ಸ್ವಲ್ಪ ನೀರು ಹಾಕಿ ಚಂದ ಮಿಕ್ಸ್ ಮಾಡ್ಬೇಕು ಇದನ್ನು. ಇವಾಗ ಮಜ್ಜಿಗೆ ಮಾಡ್ಕೋಬೇಕು ನಾನು. ಮೊಸರು, ನೀರು ಹಾಕ್ಕೊರಿ.
ಮಮ್ಮಿ, ನಾನು ಕೂರ್ತಾ, ನಾ ಕೂರ್ತಾ ಮಮ್ಮಿ, ನಾ ನೋಡ್ತಾ.
ಈಸಿಯಾಗಿ ಇದ್ರಲಿಂದ ಮಜ್ಜಿಗೆ ಮಾಡ್ಕೋಬೋದು ರೀ. ಒಂದು 5 ನಿಮಿಷ ಹೊಸದ್ರ ಪರ್ಫೆಕ್ಟ್ ಮಜ್ಜಿಗೆ ರೆಡಿ ಆಗ್ತದ. ನೋಡ್ರಿ ಎಷ್ಟು ಚಂದ ಆಗ್ತದ ಅಂತ ನೋಡ್ತಿರ್ಬೋದು ನೀವು. ಹೊಸದು ಆ ಥರ ಏನಿಲ್ಲ, ಜಸ್ಟ್ ಹಿಂಗೆ ಟೇಸ್ಟ್ ಮಾಡಿದ್ರೆ ಆಯಿತು. ಇದನ್ನು ನಾನು ಆನ್ಲೈನೇ ತರಿಸ್ಕೊಂಡಿದ್ದು, ನಂಗೆ ತುಂಬ ಯೂಸ್ ಆಗ್ತದ. ಬೇಕಿದ್ರೆ ನೀವು ತೊಗೋಬೋದು ಮೀಶೋ ಆ್ಯಪ್ನಲ್ಲಿ. ನೋಡ್ರಿ, ಮಜ್ಜಿಗೆ ರೆಡಿ. ಕರಿಬೇವು ನೋಡ್ರಿ ನಮ್ಮ ಮನೆ ಎದುರೇದ.
ಇಲ್ಲಿ ನೋಡ್ರಿ, ಒಗ್ಗರಣೆಗೆ ಅಲ್ಲ, ಬೆಳ್ಳುಳ್ಳಿ ಪೇಸ್ಟ್, ಜೀರಿಗೆ, ಸಾಸಿವೆ, ಉಳ್ಳಾಗಡ್ಡಿ, ಕೊತ್ತಂಬರಿ, ಕರಿಬೇವು, ಕೊತ್ತಂಬರಿ ಇಲ್ಲ ಸಾರಿ. ಇಲ್ಲಿ ಜೋಳದ ಹಿಟ್ಟು ಮತ್ತು ಕಡಲೆ ಹಿಟ್ಟು ಮಿಕ್ಸ್ ಮಾಡಿಕೊಂಡಿದ್ದು ಮಜ್ಜಿಗೆ ಒಗ್ಗರಣೆ ಹಾಕೊಂಬರ್ರಿ. ಅದು ನೆನಪೇ ಹೋಗ್ತು ನನಗೆ. ಇಲ್ಲಿ ನಾನು ಶೇಂಗಾ ಮತ್ತು ಹಸಿಮೆಣ್ಸಿನ್ಕಾಯಿ ಮಿಕ್ಸಿ ಮಾಡಿಂದು ನೋಡಿರಿ, ಒಗ್ಗರಣೆ ಆಯಿತು. ಈಗ ಇದಕ್ಕೆ ಹಾಕಿಬಿಡಮಿ. ಚಂದ ಕಲರ್ ಬರೋ ಅಷ್ಟ್ರ ಇದು ಮಾಡ್ಬೋದು. ಮಜ್ಜಿಗೆ ಹಾಕ್ಬಿಡ್ರಿ. ಆಮೇಲೆ ಅದು ಕಲಸಿದ್ದು ಇಟ್ಟಿರ್ತದಲ್ಲ, ಅದನ್ನು ಹಾಕೋರಿ. ಒಂದು ಸ್ವಲ್ಪ ನೀರು ಹಾಕೋರಿ. ಇದಕ್ಕೆ ಕಾಂಬಿನೇಷನ್ ನೋಡಿರಿ ಜೋಳದ ರೊಟ್ಟಿ. ನೀವು ಅನ್ನನಾದರೂ ತಿನ್ಬೋದು ಅಥವಾ ಬೇರೆ ಏನಾದರೂ ಮಾಡ್ಕೋಬೋದು. ಅನ್ನದ ಜೊತೆಯೂ ಚೆನ್ನಾಗಿರುತ್ತೆ. ನಾನು ಅನ್ನನೂ ಮಾಡೀನಿ ಮತ್ತು ಜೋಳದ ರೊಟ್ಟಿ ಯಾವಾಗಲೂ ಮಾಮೂಲಿ ಮಾಡ್ತೀವಲ್ಲ, ಸೊ ಅದಕ್ಕೋಸ್ಕರ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿರಿ, ಊಟ ರೆಡಿ ಆಯಿತು. ರೊಟ್ಟಿ, ಉಪ್ಪಿನಕಾಯಿ, ಮಜ್ಜಿಗೆ ಸಾಂಬಾರು ಕಾಂಬಿನೇಷನ್ ಅಂತೂ ಸೂಪರ್ ಇರ್ತದೆ, ಸಖತ್ತಾಗಿರ್ತದೆ, ಸಖತ್ ಟೇಸ್ಟಿಯಾಗಿರ್ತದೆ. ನೀವು ನಿಮ್ಮ ಮನೆಯಲ್ಲಿ ಒಂದು ಸಲ ಮಜ್ಜಿಗೆ ಸಾರು ಎಲ್ಲರೂ ಮಾಡ್ತಾರೆ, ಆದರೂ ಆ ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೈಲಲ್ಲಿ ಟೇಸ್ಟ್ ಇರ್ತದೆ. ಒಂದು ಸಲ ಟ್ರೈ ಮಾಡಿರಿ, ಹೇಗಿದೆ ಅಂತ ಹೇಳಿ.